Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ವಿದ್ಯಾರ್ಥಿಗಳು ಮೊಬೈಲ್ನಲ್ಲಿಯೇ A B C I ಡಿಯನ್ನು Digilocker ಮೂಲಕ ಕ್ರಿಯೇಟ್ ಮಾಡುವುದು ಹೇಗೆ ಹಾಗೂ U U C M S ಲಾಗಿನ್ನಲ್ಲಿ link ಮಾಡುವುದು ಹೇಗೆ ಎನ್ನುವುದನ್ನು ಕುರಿತು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಾವು ಸರ್ಚ್ನಲ್ಲಿ ಕ್ರೋಮ್ ಅಂಥೇಳಿ ಟೈಪ್ ಮಾಡಬೇಕು. ಆಗ ನಮಗೆ ಕ್ರೋಮ್ ಬ್ರೌಸರ್ ಕಾಣಿಸುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಆ ಕ್ರೋಮ್ ಬ್ರೌಸರ್ ಓಪನ್ ಆಗುತ್ತೆ. ಇಲ್ಲಿ ಗೂಗಲ್ ಸರ್ಚ್ನಲ್ಲಿ ನಾವು ನಿಧಾನಕ್ಕೆ ಒಂದು ಯಾವುದೇ ಅಕ್ಷರ ತಪ್ಪಿಲ್ಲದ ಹಾಗೆ ಡಿಜಿ ಲಾಕರ್ ಅಂಥೇಳಿ ನಾವು ಇಲ್ಲಿ ಟೈಪ್ ಮಾಡಬೇಕು. ಆಗ ಈ ರೀತಿಯಾಗಿ ನಮಗೆ ನೀಲಿ ಬಣ್ಣದಿಂದ ಕೂಡಿರುವಂಥ ಒಂದು ಚಿತ್ರದಿಂದ ಕೂಡಿರುವಂತಹ ಡಿಜಿ ಲಾಕರ್ ಅನ್ನುವಂಥದ್ದು ಓಪನ್ ಆಗುತ್ತೆ. ನಾವು ಅಲ್ಲಿ ಡಿಜಿ ಲಾಕರ್ ಅನ್ನುವಂಥದ್ರ ಮೇಲೆ ಆ ಒಂದು ವೆಬ್ಸೈಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಮಗೆ ಲಾಗಿನ್ ಮತ್ತು ರಿಜಿಸ್ಟರ್ ಅಂಥೇಳಿ ಕಾಣಿಸುತ್ತೆ. ಆ ಲಾಗಿನ್ ಮತ್ತು ರಿಜಿಸ್ಟರ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಾವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದಂತಹ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಲಾಗಿನ್ ಆರ್ ಕ್ರಿಯೇಟ್ ಅಕೌಂಟ್ ಅಂತ ಹೇಳಿರುತ್ತೆ. ಇಲ್ಲಿ ನಾವು ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರುವಂತಹ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಹಾಕ್ಕೋಬೇಕು. ನಂತರ ಕೆಳಗಡೆ ನೀಲಿ ಒಂದು ಕಲರ್ನಲ್ಲಿ ಒಳಗಡೆ ಇರುವಂತಹ ಕಂಟಿನ್ಯೂ ಬಟನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ವೆರಿಫೈ ಒ ಟಿ ಪಿ ಅಂತ ಹೇಳಿ ಬರ್ತದೆ. ಆಗ ನಾವು ನಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಯಾವುದು ಲಿಂಕ್ ಇರ್ತದೋ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಅದನ್ನು ಇಲ್ಲಿ ನೋಂದಣಿ ಮಾಡಿ ಕೆಳಗಡೆ ಇರುವಂತಹ ವೆರಿಫೈ ಮೇಲೆ ಕ್ಲಿಕ್ ಮಾಡಬೇಕು. ಆಗ ನಮ್ಗೆ ವೆರಿಫೈ your identity ಅಂತೇಳಿ ಬರುತ್ತೆ. ಇಲ್ಲಿ ನಮ್ಮ ಆಧಾರ್ ಕಾರ್ಡ್ ನಂಬರನ್ನು ನಾವು ಹಾಕಬೇಕು. ನಂತರ ಕೆಳಗಡೆ ಇರುವಂತಹ ವೆರಿಫೈ ಅನ್ನೋದನ್ನು ನಾವು ಕ್ಲಿಕ್ ಮಾಡ್ಕೋಬೇಕು. ಮತ್ತೆ ಅದಕ್ಕೆ ಒಂದು ಒ ಟಿ ಪಿ ಹೋಗ್ತದೆ. ಆ ಒ ಟಿ ಪಿ ನಂಬರನ್ನು ನಾವು ಇಲ್ಲಿ ಎಂಟರ್ ಮಾಡಬೇಕಾಗ್ತದೆ. ಇದು ಆದ ನಂತರ ಕೆಳಗಡೆ ಇರುವಂತಹ ವೆರಿಫೈ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ನಮಗೆ ಸೆಟ್ your security pin ಅಂತ ಹೇಳಿ ಬರುತ್ತೆ. ಅಲ್ಲಿ ಆರು ನಂಬರ್ನ ಒಂದು ಸೆಕ್ಯೂರಿಟಿ ಪಿನ್ನನ್ನು ನಾವು ಹಾಕಬೇಕು. ಅಂದರೆ ಒಂದು ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಹಾಕಬೇಕಾಗ್ತದೆ. ಅದು ಆದ ನಂತರ ಇಲ್ಲಿ ಈ ನೀಲಿ ಬಣ್ಣದಲ್ಲಿರುವಂತಹ ಕಂಪ್ಲೀಟ್ ಅನ್ನೋದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ become part of academic bank of credit A B C ಅಂಥೇಳಿ ನಮ್ಗೆ ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಇದ್ರ ಕೆಳಗಡೆ ನೀವು ನೋಡ್ಬೋದು, "Get your A B C I D to manage your academic credits" ಅಂತ ಹೇಳಿದೆ. ಕೆಳಗಡೆ ನೀಲಿ ಬಣ್ಣದಲ್ಲಿ ಗೆಟ್ now ಅಂತ ಹೇಳಿದೆ. ಆ ಗೆಟ್ now ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಈ ರೀತಿಯಾಗಿ ಡಿಜಿ ಲಾಕರ್ನ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮೇಲ್ಗಡೆ ನೋಡ್ಬೋದು ನೀವು, welcome ಅಂತ ಹೇಳಿ ಆ ಕ್ಯಾಂಡಿಡೇಟ್ ಹೆಸರನ್ನು ಸೂಚಿಸಲಾಗಿರ್ತದೆ. ಕೆಳಗಡೆ ಅವರು ಇಶ್ಯೂ ಮಾಡುವಂಥ ಡಾಕ್ಯುಮೆಂಟ್ ಯಾವುದು ಅವೆಲ್ಲವೂ ಇರ್ತವೆ. ನಮಗಲ್ಲಿ ವ್ಯೂ ಆಲ್ ಅಂತ ಹೇಳಿರ್ತದೆ. ಅದು ವ್ಯೂ ಆಲ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಒಂದು ವೇಳೆ ಆಗ ನಮಗೆ A B C I D ಇಲ್ಲದೆ ಇದ್ದರೆ, ಇಲ್ಲಿ ಮೇಲೆ ಇರುವಂತಹ ಮೂರು ಗೆರೆಯನ್ನು ನಾವು ಕ್ಲಿಕ್ ಮಾಡಿದಾಗ ಅಲ್ಲಿ ಸರ್ಚ್ ಡಾಕ್ಯುಮೆಂಟ್ ಅಂಥೇಳಿ ನೀವು ನೋಡ್ತಾ ಇರ್ಬೋದು. ಸರ್ಚ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಸರ್ಚ್ ಆಪ್ಷನ್ ಬರ್ತದೆ. ಅಲ್ಲಿ ನಾವು ಏನು ಮಾಡಬೇಕು ಅಂತಂದ್ರೆ, ಅಪಾರ್ I D ಅಂಥೇಳಿ ನಾವು ಬರಿಬೇಕು. A P A A R I D ಅಂಥೇಳಿ ನಾವು ಸರ್ಚ್ ಕೊಟ್ಟರೆ ಅಲ್ಲಿ ನಮಗೆ ಈ ರೀತಿಯಾಗಿ ಬರ್ತದೆ. ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಅಂಥೇಳಿ ಬಂದು ಕೆಳಗಡೆ ಆ, ವ- ಈ- ಈ- ವ- ದೆಹಲಿ ಅಂತ ಹೇಳಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಅಪಾರ್ I D ಅನ್ನೋದು ನಮಗೆ ಕಾಣಿಸುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಆಗ ಆ ವಿದ್ಯಾರ್ಥಿಯ ಒಂದು ಹೆಸರು ಮತ್ತು ಡೇಟ್ ಆಫ್ ಬರ್ತು ಇವೆಲ್ಲವೂ ಅಲ್ಲಿ ಮೊದಲಿಗೆ ಇರ್ತವೆ, ಜೆಂಡರು ಇರ್ತವೆ. ಈಗ ಇಲ್ಲಿ ಐಡೆಂಟಿ ವ್ಯಾಲ್ಯೂ ಅಂತ ಹೇಳಿದೆ. ಆ ಐಡೆಂಟಿ ವ್ಯಾಲ್ಯೂವನ್ನು ನಾವು ರಿಜಿಸ್ಟರ್ ನಂಬರ್ ಅಂಥೇಳಿ ಸೆಲೆಕ್ಟ್ ಮಾಡ್ಕೋಬೇಕು. ಅದು ಆದ ನಂತರ ಮೇಲ್ಗಡೆ ಐಡೆಂಟಿ ವ್ಯಾಲ್ಯೂನ ಒಂದು ರಿಜಿಸ್ಟರ್ ನಂಬರನ್ನು ನಾವು ಅಲ್ಲಿ ಹಾಕಬೇಕು. ಆ ರಿಜಿಸ್ಟರ್ ನಂಬರ್ ಯಾವುದಾಗಿರ್ತದೆ ಅಂತಂದ್ರೆ, ನಮಗೆ ಯೂನಿವರ್ಸಿಟಿಯಿಂದ ಕೊಟ್ಟಿರುವಂತಹ U U C M S number ಆಗಿರ್ತದೆ. ಅಂದ್ರೆ ಆ ವಿದ್ಯಾರ್ಥಿಯ U U C M S number ಆಗಿರ್ತದೆ. ಆ ನಂಬರನ್ನು ಹಾಕಬೇಕು. ಆ ನಂತರ ಅಡ್ಮಿಷನ್ ಇಯರ್ ಅಂತ ಹೇಳಿರ್ತದೆ. ಇಲ್ಲಿ ನಾವು ಯಾವ ವರ್ಷ ಪ್ರವೇಶವನ್ನು ಪಡೆದಿರ್ತೇವೋ ಆ ವರ್ಷವನ್ನು ಹಾಕಬೇಕು. ಈ ವರ್ಷ ಪಡೆದಿದ್ದಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ ನಾವು ಹಾಕಬೇಕು. ಇನ್ನು ಕೆಳಗಡೆ ಬಂದಾಗ "I am a student at" ಅಂಥೇಳಿದೆ. ಅಲ್ಲಿ ನಾವು ಕ್ಲಿಕ್ ಮಾಡಿ ನಾವು ಸರ್ಚನ್ನು ಕೊಡಬೇಕು. ನಮ್ಮ ವಿಶ್ವವಿದ್ಯಾಲಯ ಕರ್ನಾಟಕ ಆದ ಕಾರಣ ಕರ್ನಾಟಕ ಯು ಅಂಥೇಳಿ ಹೊಡೆದು ಸಾಕು. ಕ ಯೂನಿವರ್ಸಿಟಿ ಅಂತ ಪೂರ ಹೊಡಿದು ಬೇಕಾಗಿಲ್ಲ. ಅಲ್ಲಿ ಆ ಒಂದು ಕರ್ನಾಟಕ ಯೂನಿವರ್ಸಿಟಿಯನ್ನು ತೋರಿಸುತ್ತೆ. ಆಗ ನಾವು ಅದನ್ನು ಸೆಲೆಕ್ಟ್ ನಾವು ಮಾಡ್ಕೋಬಹುದು. ಈ ರೀತಿಯಾಗಿ ಅಲ್ಲಿ ಕರ್ನಾಟಕ ಯೂನಿವರ್ಸಿಟಿಯನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಕೆಳಗಡೆ ನೀವು ನೋಡ್ತಿರ್ಬೋದು, ಕರ್ನಾಟಕ ಯೂನಿವರ್ಸಿಟಿ ಅಂತೇಳಿ ನೀಲಿ ಬಣ್ಣದ ಬಂದಿದೆ. ಅದನ್ನು ಓಕೆ ಹೊಡೆದಾಗ ಕರ್ನಾಟಕ ಯೂನಿವರ್ಸಿಟಿ ಸೆಲೆಕ್ಟ್ ಆಗುತ್ತೆ. ನಂತರ ಓಕೆ ಬಟನನ್ನು ಒತ್ತಿ. ಇಲ್ಲಿ ನೀವು ನೋಡ್ತಿರ್ಬೋದು, "I provide my consent to DigiLocker to share my details with the issuer for the Purpose of fetching my documents ಅಂಥೇಳಿ ಇಲ್ಲಿ ತೋರಿಸ್ತಿದೆ. ಕೆಳಗಡೆ ಗೆಟ್ ಡಾಕ್ಯುಮೆಂಟ್ ಅಂತಿದೆ. ಅಲ್ಲಿ ಗೆಟ್ ಡಾಕ್ಯುಮೆಂಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಅಪಾರ್ I D ಬಂತು. ಈ ಅಪಾರ್ I D ಮೇಲೆ ನಾವು ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಈ ರೀತಿ ಬಂದಾಗ ಓಪನ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಅಪಾರ್ I D ಈ ರೀತಿಯಾಗಿ ಡಿಸ್ಪ್ಲೇ ಆಗ್ತದೆ. ನಾವು ಆ ಅಪಾರ್ I ಡಿಯನ್ನು ನಂಬರನ್ನು ನಾವು ನೋಟ್ ಮಾಡ್ಕೋಬೇಕು. ನಂತರ ನಾವು ಗೂಗಲ್ ಸರ್ಚಿಗೆ ಹೋಗಿ U U C M S Karnataka government dot in ಲಾಗಿನ್ನ open ಮಾಡ್ಕೋಬೇಕು. ಆಗ U U C M S page ಈ ರೀತಿಯಾಗಿ ಓಪನ್ ಆಗುತ್ತೆ. ಅಲ್ಲಿ ಆ, ನಾವು ಯೂಸರ್ ನೇಮ್ ಇದ್ದಲ್ಲಿ ವಿದ್ಯಾರ್ಥಿಯ U U C M S ನಂಬರನ್ನು ಹಾಕಬೇಕು. ಅದಾದ ನಂತರ ಕೆಳಗಡೆ ಪಾಸ್ವರ್ಡ್ ಇದ್ದಲ್ಲಿ ನಾವು ವಿದ್ಯಾರ್ಥಿಯ ಜನ್ಮ ದಿನಾಂಕವನ್ನು ಹಾಕಬೇಕು. ಅದು ಯಾವ ರೀತಿ ಅಂದರೆ ಮೂವತ್ತು ಡ್ಯಾಶ್ ಒಂದು ಡ್ಯಾಶ್ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತು ಈ ರೀತಿಯಾಗಿ ಹಾಕಬೇಕು. ನಂತರ ಇಲ್ಲಿ ನೀವು ಎಂಟರ್ ಕ್ಯಾಪ್ಚಾ ಅಂತ ಅನ್ನೋದನ್ನು ನೋಡ್ಬೋದು. ಇಲ್ಲಿ ಕ್ಯಾಪ್ಚಾ ನಂಬರನ್ನು ಆರು ಐದು ಮೂರು ಒಂಬತ್ತು ಮೂರು ಅಂತ ಹೇಳಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಂಟ್ರಿ ಮಾಡಿಕೊಂಡು ಲಾಗಿನ್ ಅನ್ನೋದನ್ನು ಕ್ಲಿಕ್ ಮಾಡಬೇಕು. ಆಗ ನಮಗೆ A B C I D update ಅಂಥೇಳಿ ಇಲ್ಲಿ ಬರ್ತೈತೆ. ಕ್ಲಿ ನಾವು ಇಲ್ಲಿ ಯಾರು ಡಿಜಿ ಲಾಕರ್ನಲ್ಲಿ ಎ ಬಿ ಸಿ ಐ ಡಿಯನ್ನು ಕ್ರಿಯೇಟ್ ಮಾಡ್ಕೊಂಡಿರೋದಲ್ಲೋ ಅವರು ಈ "Click here to create A B C I D" ಅಂತ ಹೇಳಿದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಆ A B C I D create ಮಾಡುವಂಥ ಪ್ರೊಸೆಸ್ ಮುಂದೆ ಸಾಗ್ತದೆ. ಒಂದು ವೇಳೆ ನಾವು ಡಿಜಿ ಲಾಕರ್ನಲ್ಲಿ ಎ ಬಿ ಸಿ ಐ ಡಿಯನ್ನು ಕ್ರಿಯೇಟ್ ಮಾಡಿದ್ದೆ ಆಯ್ತಂದ್ರೆ ನಾವು ಇಲ್ಲಿ ಕೆಳಗಡೆ ನೋಡಬೇಕು. ಕೆಳಗಡೆ ಕೆಂಪು ಅಕ್ಷರಗಳು ಏನದವೋ ಅದರ ಕೆಳಗಡೆ ನಮಗೆ A B C I D ಅಂಥೇಳಿ ಇದೆ. ಆ A B C I D ಅಂತೇಳಿ ಇದ್ದಲ್ಲಿ ನಾವು ಡಿ ಜಿ ಲಾಕರಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರುವಂತಹ ಎ ಬಿ ಸಿ ಐ ಡಿಯನ್ನು ಅದರ ನಂಬರನ್ನು ಏನು ನೋಟ್ ಮಾಡ್ಕೊಂಡಿರ್ತೇವೋ ಆ ನಂಬರನ್ನು ಹಾಕಿ ಅದನ್ನು ಸಬ್ಮಿಟ್ ಅಂತೇಳಿ ಕೊಡಬೇಕು. ಇದು ಆದ ನಂತರ ಕನ್ಫರ್ಮೇಷನ್ ಕೇಳುತ್ತೆ. I confirm ಅಂತ ಟಿಕ್ ಮಾಡಿ ಎಸ್ ಅನ್ನೋದ್ರ ಮೇಲೆ ಕ್ಲಿಕ್ ಕೊಡಬೇಕು. ಆಗ ಡಾಟಾ ಆ್ಯಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಓಕೆ ಅನ್ನೋದ್ರ ಮೇಲೆ ಮತ್ತೆ ನಾವು ಕ್ಲಿಕ್ ಕೊಡಬೇಕು. ಆಗ ನಮಗೆ ಈ ರೀತಿಯಾಗಿ U U C M S page open ಆಗುತ್ತೆ. ಅಲ್ಲಿ ನೀವು ನೋಡ್ಬೋದು, ಆ ವಿದ್ಯಾರ್ಥಿಯ ಹೆಸರು ಮತ್ತು ಆ ಕಾಲೇಜಿನ ಹೆಸರು ಅಲ್ಲಿ ಡಿಸ್ಪ್ಲೇ ಆಗುತ್ತೆ. ಜೊತೆಗೆ "Welcome to U U C M S" ಅಂಥೇಳಿ ಓಪನ್ ಆಗುತ್ತೆ. ಇಷ್ಟು ಬಂದರೆ ಡಿಜಿ ಲಾಕರ್ನಲ್ಲಿ ನಾವು A B C I D create ಮಾಡುವುದು ಹಾಗೂ ಯು ಯು ಸಿ ಎಮ್ ಎಸ್ನಲ್ಲಿ ಎ ಬಿ ಸಿ ಐ ಡಿಯನ್ನು ಲಿಂಕ್ ಮಾಡುವ ಪ್ರಕ್ರಿಯೆ ಪೂರ್ಣಗೊಂಡಂತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.